Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ 15ನೇ ಕಂತಿನ ಹಣ ಏನ್ ಜಮಾ ಆಗಬೇಕು, ಇನ್ನು ಮುಂದೆ 3 ತಿಂಗಳಿಗೊಮ್ಮೆ ಜಮಾ ಆಗುತ್ತಂತೆ, ಇದು ನಿಜನಾ? ಹಾಗಿದ್ರೆ ಈ ತಿಂಗಳು ನಾವು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ನಿರೀಕ್ಷೆ ಮಾಡೋ ಹಾಗಿಲ್ವಾ ಅಂತ ಕೆಲವೊಂದು ಫಲಾನುಭವಿಗಳು ಕೇಳ್ತಾ ಇದ್ದಾರೆ. ಜೊತೆಗೆ ಕೇಂದ್ರ ಸರ್ಕಾರದ ಕಡೆಯಿಂದನೂ ಕೂಡ ಶಾಕಿಂಗ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಯುವಕ ಮತ್ತೆ ಯುವತಿಯರಿಗೆ ಇಬ್ಬರಿಗೂ ಕೂಡ. ಸೊ ಹಾಗಿದ್ರೆ ಏನು ಶಾಕಿಂಗ್ ನ್ಯೂಸ್ ಅಂತ ನಿಮಗೆ ಡೌಟ್ ಬರ್ಬೋದು. ಈ ಒಂದು ಎರಡು ಅಪ್ಡೇಟ್ಗಳನ್ನ ನೀವು ತಿಳ್ಕೋಬೇಕು ಅಂತ ಅಂದ್ರೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಈ ಒಂದು ವಿಡಿಯೋನ ಯಾವ ಊರಿನವರು, ಯಾವ ಜಿಲ್ಲೆಯವರು ನೋಡ್ತಾ ಇದ್ದೀರಾ ನೀವು, ಸೊ ಅದನ್ನು ಕೂಡ ಕಮೆಂಟ್ ಮಾಡಿ. ಯಾಕೆ ಅಂತ ಅಂದ್ರೆ ನೀವು ಎಲ್ಲಿಂದ ನನ್ನ ವಿಡಿಯೋಗಳನ್ನ ನೋಡ್ತಿದ್ದೀರಾ ಅನ್ನೋದ್ರ ಬಗ್ಗೆ ಕೂಡ ನಮಗೂ ಕೂಡ ಒಂದು ಸ್ವಲ್ಪ ತಿಳ್ಕೊಳ್ಳೋ ಅವಕಾಶ ಸಿಗುತ್ತೆ ಅಂತ ಅಷ್ಟೇನೆ. ಜೊತೆಗೆ ಒಂದು ಮಾಹಿತಿಯನ್ನ ಆದಷ್ಟು ಶೇರ್ ಕೂಡ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ Subscribe ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಒಂದು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದ ನೋಟಿಫಿಕೇಶನ್ ಎಲ್ಲರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ಲರಿಗಿಂತ ಮೊದಲು ವಿಡಿಯೋನ ನೀವೇ ನೋಡಬಹುದು. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ Subscribe ಮಾಡ್ಕೊಂಡು ಸಪೋರ್ಟ್ ಮಾಡ್ತಿದ್ದೀರಾ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ನಿಮಗೆ ಗೃಹಲಕ್ಷ್ಮಿ ಯೋಜನೆಯ 15ನೇ ಕಂತಿನ ಹಣದ ಬಗ್ಗೆ ಅಪ್ಡೇಟ್ ಅನ್ನ ತಿಳಿಸೋದಕ್ಕಿಂತ ಮುಂಚೆ ಇಲ್ಲಿ ಕೇಂದ್ರ ಸರ್ಕಾರದ ಕಡೆಯಿಂದ GST ಅನ್ನೋ ಒಂದು ಬ್ಯಾಡ್ ನ್ಯೂಸ್ ಅನ್ನ ಕೊಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಹೌದು ಫ್ರೆಂಡ್ಸ್, ನಾವು ಹುಡುಗರಾಗಿರ್ಬೋದು ಹುಡುಗಿರಾಗಿರ್ಬೋದು ಎಲ್ಲರೂ ಕೂಡ ಏನ್ ಮಾಡ್ತಾರೆ ಅಂತ ಅಂದ್ರೆ ರೆಡಿಮೇಡ್ ಬಟ್ಟೆಗಳನ್ನ ಕೊಂಡ್ಕೊಳ್ತೀವಿ ಅಲ್ವಾ. ಸೊ ಆ ಒಂದು ರೆಡಿಮೇಡ್ ಬಟ್ಟೆಗಳ ಮೇಲೆ ಅತಿ ಹೆಚ್ಚು ಒಂದು GST ಅನ್ನ ಪೇ ಮಾಡೋದಾಗಿ ಇವಾಗ ಹೇಳಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ಏನು ತಿಳಿಸ್ಕೊಟ್ಟಿದ್ದಾರೆ ಅಂತ ಅಂದ್ರೆ 1,000ಕ್ಕಿಂತ ಒಳಗಡೆ ಏನಾದ್ರೂ ನಾವು ಬಟ್ಟೆಯನ್ನ ಖರೀದಿ ಮಾಡಿದ್ರೆ 5% GST ಅನ್ನ ಇಲ್ಲಿ ಕಟ್ಟಬೇಕಾಗುತ್ತೆ ಅಂತ ಹೇಳಿದ್ದಾರೆ. Then next 1,000ಕ್ಕಿಂತ ಹೆಚ್ಚಿಗೆ ಅಂದ್ರೆ ರೆಡಿಮೇಡ್ ಬಟ್ಟೆಗಳು ನಾವು ಹೆಣ್ಮಕ್ಳು ಯೂಸ್ ಮಾಡುವಂತಹ ಸಲ್ವಾರ್ಗಳಾಗಿರ್ಬೋದು, ಚೂಡಿದಾರ್ ಆಗಿರ್ಬೋದು, then next ಗಾಗ್ರಾಗಳು, ಸೊ ವೆರೈಟೀಸ್ ಆಫ್ ಬಟ್ಟೆಗಳಿದೆ ಅಂತಾನೆ ಹೇಳ್ಬೋದು ಹೆಣ್ಮಕ್ಳದ್ದು. Then next ಗಂಡ್ಮಕ್ಳ ಬಟ್ಟೆಗಳಿಗೆ ಬಂದ್ರೆ ಇಲ್ಲಿ ಸೂಟ್ಸು, ಶೇರ್ವಾನೀಸು, ಹಾಗೇನೆ ಕುರ್ತಾ ಸೆಟ್ಗಳು, ಸೊ ಈ ರೀತಿಯಾಗಿ ಎಲ್ಲಾನು ಕೂಡ ಗಂಡ್ಮಕ್ಳದಾಗಿರ್ಬೋದು ಹೆಣ್ಮಕ್ಳದಾಗಿರ್ಬೋದು. ಇಲ್ಲಿ 1,000ದ ಒಳಗಡೆ ಅಂತ ಅಂದ್ರೆ 1,000ಕ್ಕಿಂತ ಕಡಿಮೆ ನಾವು ಪರ್ಚೇಸ್ ಮಾಡಿದ್ರೆ 5% ನಾವು GST ಅನ್ನ ಪೇ ಮಾಡಬೇಕಾಗುತ್ತೆ. ಒಂದ್ ವೇಳೆ ಏನಾದ್ರೂ 1,000 ರೂಪಾಯಿಗಿಂತ ಜಾಸ್ತಿ ನಾವು ತಗೊಂಡ್ವಿ ಅಂದ್ರೆ 12% ಅಂದ್ರೆ 12% GST ಅನ್ನ ಇಲ್ಲಿ ನಾವು ಪೇ ಮಾಡುತ್ತೆ ಅಂತಾನೆ ಹೇಳ್ಬೋದಾಗಿದೆ. ಇಲ್ಲಿ ಕಳೆದ ವಾರ ನಡೆದಂತಹ ಒಂದು GST council ಸಭೆಯಲ್ಲಿ ಈ ಒಂದು ಕೆಲ ಬದಲಾವಣೆಗಳನ್ನ ಮಾಡಲಾಗಿದೆ ಅಂತಾನೆ ಹೇಳ್ಬೋದು. ಇನ್ ಮುಂದೆ ಏನಾದ್ರೂ ನಾವು 1,000ದ ಮೇಲೆ ಬಟ್ಟೆನ ಖರೀದಿಸಿದ್ರೆ ಇಲ್ಲಿ 18% ಅಷ್ಟು GST ಅನ್ನು ನಾವು ಪಾವತಿ ಮಾಡಬೇಕಾಗುತ್ತೆ ಅಂತ ಇಲ್ಲಿ ಹೇಳ್ತಾ ಇರುವಂತದ್ದು. ಇನ್ನೇನಾದ್ರೂ 10,000ದ ಮೇಲೆ ಇಲ್ಲಿ ಏನಾದ್ರು ಪರ್ಚೇಸ್ ಮಾಡಿದ್ರೆ 28% ಅಷ್ಟು GST ಅನ್ನ ಕಟ್ಟಬೇಕು ಅಂತ ಇಲ್ಲಿ ಹೇಳ್ತಿರುವಂತದ್ದು. ಸೊ ಈ GST pay ಮಾಡೋದ್ರಿಂದ ಇವಾಗ ಹೋಲ್ಸೇಲರ್ಸ್ ಆಗಿರ್ಬೋದು, ರಿಟೇಲರ್ಸ್ ಆಗಿರ್ಬೋದು, ಎಲ್ರಿಗೂ ಕೂಡ ತುಂಬಾನೇ ಹೊಡೆತ ಬೀಳ್ತಾ ಇದೆ. ಸೊ ಹಾಗಾಗಿ ಅವರು ಕಮಿಟಿಗಳು ಏನಿರುತ್ತೆ, ಸೊ ಆ ಒಂದು ಅಧ್ಯಕ್ಷರಾಗಿರ್ಬೋದು ಎಲ್ಲಾನು ಕೂಡ ಸೇರ್ಕೊಂಡು ಇವಾಗ ನಮ್ಮ ಕೇಂದ್ರ ಹಣಕಾಸು ಸಚಿವರಾಗಿರುವಂತಹ ನಿರ್ಮಲಾ ಸೀತಾರಾಮನ್ ಮೇಡಮ್ ಏನಿದ್ದಾರೆ ಅಲ್ವಾ, ಸೊ ಅವ್ರಿಗೆ ಪತ್ರವನ್ನ ಬರೆದಿದ್ದಾರಂತೆ. ಸೊ ಇಷ್ಟೊಂದು GST pay ಮಾಡಿದ್ರೆ ಇವಾಗ ತಗೊಳ್ತಾರೆ ಅಲ್ವಾ, 14,000 ಹತ್ತತ್ರ GST pay, ಈಗ ಮದ್ವೆ ಫಂಕ್ಷನ್ಗಳಿಗಾಗಿರ್ಬೋದು ಎಲ್ಲದಕ್ಕೂ ಕೂಡ ಬಟ್ಟೆನ ಪರ್ಚೇಸ್ ಮಾಡೋದಕ್ಕೆ ಬರ್ತಾರೆ. ಅದೇ ನೆಕ್ಸ್ಟ್ ನಾವು ಇವಾಗ ಪರ್ಚೇಸ್ ಮಾಡೋ ಬಟ್ಟೆ ರೇಟ್ಗಿಂತ ಏನಾಗುತ್ತೆ, GSTನೇ ಜಾಸ್ತಿಯಾಗಿ ಕಟ್ಟಬೇಕಾಗುತ್ತೆ. ಸೊ ಹಾಗಾಗಿ ಏನ್ ಮಾಡ್ತಾರೆ, ಆದಷ್ಟು ವ್ಯಾಪಾರಗಳು ಕಡಿಮೆ ಆಗೋದಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಸೊ ಅದನ್ನೇ ನೆಚ್ಕೊಂಡು ವ್ಯಾಪಾರ ಮಾಡುವಂತವ್ರಿಗೆ ತುಂಬಾನೇ ಹೊಡೆತ ಬೀಳುತ್ತೆ. ಸೊ ಹಾಗಾಗಿ ಇವಾಗ ಕೇಂದ್ರ ಹಣಕಾಸು ಸಚಿವರಿಗೆ ಇವಾಗ ಪತ್ರವನ್ನ ಬರೆದಿದ್ದಾರಂತೆ. ಸೊ ಮುಂದೆ ನೋಡ್ಬೇಕು ಏನಾಗುತ್ತೆ ಅಂತ.
ಇದ್ರ ಬಗ್ಗೆ ಒಂದು ಡಿಸ್ಕಷನ್ ಮಾಡಿಬಿಟ್ಟು ಏನ್ ಹೇಳ್ತಾರೆ ಅಂತ ಆನಂತರ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ಇವಾಗ ಗೃಹಲಕ್ಷ್ಮಿ ಯೋಜನೆಯ ಹಣ 3 ತಿಂಗಳಿಗೊಮ್ಮೆ ಬರುತ್ತಂತೆ. ಸೊ ಹಾಗಿದ್ರೆ ಈ ತಿಂಗಳು ನಮಗೆ ಗೃಹಲಕ್ಷ್ಮಿ ಯೋಜನೆಯ 15ನೇ ಕಂತಿನ ಹಣ ಬರುವುದಿಲ್ವಾ ಅಂತ ಕೆಲವೊಬ್ರು ಕೇಳ್ಬೋದು. ಸೊ ಇಲ್ಲಿ ನಿಮ್ಮೆಲ್ಲರಿಗೂ ಕೂಡ ತಿಳಿದಿರೋ ಹಾಗೆ ಒಂದು ಪತ್ರಿಕಾ ಮಾಧ್ಯಮದವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ಕ್ವಶನ್ ಮಾಡ್ತಾರೆ. ಸೊ ನೀವು ತಿಂಗಳಿಗೆ ಕರೆಕ್ಟ್ ಆಗಿ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಯಾಕೆ ಹಾಕ್ತಾ ಇಲ್ಲ ಅಂದಿದ್ದಕ್ಕೆ ಅವ್ರು ಹೇಳ್ತಾರೆ, ಸೊ ನಿಮಗೆ ಕರೆಕ್ಟ್ ಆಗಿ ಸಂಬಳ ಬರ್ತಾ ಇದೆಯಾ, ಸೊ ಪ್ರತಿ ತಿಂಗಳು ನಿಮಗೆ ಕರೆಕ್ಟ್ ಆಗಿ ಬರುತ್ತಾ ಅಂತ ಪತ್ರಿಕಾ ಮಾಧ್ಯಮದವರು ಹೇಳ್ತಾರೆ. ಹೌದು ಮೇಡಮ್, ನಮಗೆ 2ರಿಂದ 5ನೇ ತಾರೀಕು ಒಳಗಡೆ ನಮಗೆ ಮಂತ್ಲಿ ಕರೆಕ್ಟ್ ಆಗಿ ನಮಗೆ ಸ್ಯಾಲರಿಯನ್ನ ಹಾಕ್ತಾರೆ ಅಂತ. ಸೊ ಪ್ರೈವೇಟ್ ಕಂಪ್ನಿಗಳಲ್ಲಿ ಸ್ಯಾಲರಿಯನ್ನ ಕರೆಕ್ಟ್ ಆಗಿ ಕೊಡ್ತಾರೆ, ಬಟ್ ಗೌರ್ಮೆಂಟ್ ಅಲ್ಲಿ ಕೆಲವೊಂದ್ಸಲ ತಿಂಗಳಿಗೂ ಹಾಕ್ಬೋದು, ಇಲ್ಲ ಕೆಲವೊಂದ್ಸಲ 2 ತಿಂಗಳಿಂದ ಅಥವಾ 3 ತಿಂಗಳು, ಸೊ ಈ ರೀತಿ ಹಾಕ್ಬೋದು. ಕರೆಕ್ಟ್ ಆಗಿ ನಮಗೆ ಹಾಕೋದಕ್ಕೆ ಆಗೋದಿಲ್ಲ ಅನ್ನೋ ರೀತಿ ಇಲ್ಲಿ ಉಡಾಫೆಯಿಂದ ಉತ್ತರವನ್ನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಈ ಒಂದು ಮಾತು ನೆಗೆಟಿವ್ ಆಗಿ ಎಲ್ಲಾ ಕಡೆ ಸ್ಪ್ರೆಡ್ ಆಗಿ ವೈರಲ್ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಇಲ್ಲಿ ಎಲ್ರಿಗೂ ಕೂಡ ಡೌಟ್ ಬರ್ತಾ ಇದೆ. ಸೊ ಹಾಗಿದ್ರೆ ಈ ತಿಂಗಳು ನಿಮ್ಮೆಲ್ಲರಿಗೂ ಕೂಡ ತಿಳಿದಿರೋ ಹಾಗೆ 4ರಿಂದ 5 ದಿನ ಆದ್ಮೇಲೆ ಇಲ್ಲಿ ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು. ಬಟ್ ಆಲ್ರೆಡಿ ಅವ್ರು ಹೇಳ್ಬಿಟ್ಟು ಟೈಮು ಕೂಡ ಮೀರೋಯ್ತು. ಆದ್ರೂ ಕೂಡ ಯಾವ ಒಂದು ಫಲಾನುಭವಿಗಳ ಖಾತೆಗೆ ಇಲ್ಲಿ ಹಣ ಜಮಾ ಆಗಿಲ್ಲ. ಸೊ ಹಾಗಾಗಿ ಏನಾಗ್ತಾ ಇದೆ, ಇಲ್ಲಿ ಎಲ್ಲಾ ಒಂದು ಫಲಾನುಭವಿಗಳಿಗೂ ಏನಾಗ್ತಾ ಇದೆ, ಬೇಸರ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ಪತ್ರಿಕಾ ಮಾಧ್ಯಮದವ್ರಿಗೂ ಒಂಥರ ವಿರುದ್ಧವಾಗಿ ಅವರನ್ನೇ ಕ್ವಶನ್ ಮಾಡಿದ್ರಲ್ಲ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಸೊ ಹಾಗಾಗಿ ನೆಗೆಟಿವ್ ಆಗಿ ಇಲ್ಲಿ ಥಾಟ್ಸು ಓಡಾಡ್ತಾ ಇದೆ ಅಂತಾನೆ ಹೇಳ್ಬೋದು. ಬಟ್ ಇವಾಗ ಹೇಳಿದ್ರು 5-6 ದಿನ ಆದ್ಮೇಲೆ ನಾವು ಬಿಡುಗಡೆ ಮಾಡ್ತೀವಿ ಅಂತ, ಬಟ್ ಇದುವರೆಗೂ ಕೂಡ ಬಿಡುಗಡೆ ಮಾಡಿಲ್ಲ ಹಣನ. ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ನಮಗೂ ಕೂಡ ಎಕ್ಸ್ಪೆಕ್ಟೇಷನ್ ಇಂಥದ್ದೇ ದಿನ ಅಂತ ನಮಗೂ ಕೂಡ ಹೇಳೋದಕ್ಕೆ ಆಗ್ತಿಲ್ಲ. ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳೋದ್ರಿಂದ ನಾವು ಕೂಡ ಅಪ್ಡೇಟ್ ಅನ್ನ ಕೊಡ್ತಿದ್ವಿ. ಬಟ್ ಇವಾಗ ಇದೇ ಒಂದು ನ್ಯೂಸ್ ತುಂಬಾನೇ ವೈರಲ್ ಆಗ್ತಿರುವಂತದ್ದು. ಯಾವತ್ತು ಬಿಡುಗಡೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಮಗೇನೆ ಕನ್ಫ್ಯೂಷನ್ ತುಂಬಾನೇ ಇದೆ. ಸೊ ಹಾಗಾಗಿ ಎಲ್ಲ ಕಡೆಯಿಂದ 2 ತಿಂಗಳಿಂದ ಅಥವಾ 3 ತಿಂಗಳಿಂದ ಏನಾಗುತ್ತೆ, 2 ತಿಂಗಳಿಗೊಂದ್ಸಲ 3 ತಿಂಗಳಿಗೊಂದ್ಸಲ ಹಣವನ್ನ ಬಿಡುಗಡೆ ಮಾಡ್ತಾರೆ. ಸೊ ಇಲ್ಲಿ ಕಾಂಗ್ರೆಸ್ ಸರ್ಕಾರದ ಬಳಿ ಹಣ ಇಲ್ಲ. ಸೊ ಹಾಗಾಗಿ ಇಲ್ಲಿ ಅದನ್ನ ತೋರಿಸ್ಕೊಳಕ್ ಆಗ್ದಲೇ ಈ ರೀತಿ ಮಾತಾಡ್ತಾ ಇದ್ದಾರೆ ಅಂತ ನ್ಯೂಸ್ಗಳು ವೈರಲ್ ಆಗ್ತಾ ಇದೆ. ಸೊ ಇದ್ರ ಬಗ್ಗೆ ಇನ್ನೂ ಅತಿ ಹೆಚ್ಚು ಏನಾದರೂ ಅಪ್ಡೇಟ್ ಬಂದ್ರೆ ತಿಳಿಸ್ಕೊಡ್ತೀನಿ. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಸೊ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಬೇಕಾ ಅಥವಾ ಬೇಡವಾ? ಸೊ ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಮಿಸ್ ಮಾಡದೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಹಣವಂತೂ ಬಿಡುಗಡೆ ಆಗಿಲ್ಲ, ಸೊ ಅದಂತೂ ಕ್ಲಾರಿಟಿ ಇರಲಿ. ಇಲ್ಲಿ ಏನಂತ ಅಂದ್ರೆ ಕೆಲವೊಬ್ಬರಿಗೆ ಅನ್ನಿಸ್ತಾ ಇದೆ, ಸೊ 2 ತಿಂಗಳಿಗೋ 3 ತಿಂಗಳಿಗೋ ಒಟ್ನಲ್ಲಿ ಕೊಡ್ತಾರಲ್ವಾ, ಲಾಸ್ಟ್ ಬೇರೆ ಸರ್ಕಾರಗಳು ಯಾವ ಕೂಡ ಈ ತರ ಬೆನಿಫಿಟ್ ಗಳನ್ನ ಕೊಟ್ಟಿರ್ಲಿಲ್ಲ, ಇವಾಗ ಕಾಂಗ್ರೆಸ್ ಸರ್ಕಾರ ಕೊಡ್ತಾ ಇದೆ. ಸೊ 2 ತಿಂಗಳಿಗೆ 3 ತಿಂಗಳಿಗೋ ಕೊಡ್ಲಿ ಬಿಡಿ, ಯಾವಾಗಲೂ ಒಟ್ನಲ್ಲಿ ನಮಗೆ ತಾನೇ ಹಣ ಕೊಡೋದು ಅಂತ ಕೆಲವೊಬ್ರು ಹೇಳ್ತಾ ಇದ್ದಾರೆ. ಇನ್ನ ಕೆಲವೊಬ್ರು ಬೈಕೊಳ್ತಾ ಇದ್ದಾರೆ, ಇನ್ನ ಕೆಲವೊಬ್ರು ಇಷ್ಟ ಯೋಜನೆಗಳನ್ನೇ ಸ್ಟಾಪ್ ಮಾಡ್ಬಿಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಒಬ್ಬೊಬ್ರು ಅನಿಸಿಕೆ ಒಂದೊಂದ್ ತರ ಇರುತ್ತೆ. ಸೊ ಹಾಗಾಗಿ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಜೊತೆಗೆ ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡು, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.